ಜಿಲ್ಲಾ ಕಂಬಳ ಸಮಿತಿ ಈ ದಿನ ಎಲ್ಲ ಕಂಬಳ ಸಮಿತಿಯ ಪದಾಧಿಕಾರಿಗಳು, ನಮ್ಮ ಕಂಬಳದ ಕೋಣಗಳ ಯಜಮಾನರು, ಓಟಗಾರರು ಮತ್ತು ಕಂಬಳ ಬಿಡಿಸುವವರು, ತೀರ್ಪುಗಾರರು ಮತ್ತು ಚಾಕರಿ ವರ್ಗದವರು ಎಲ್ಲರನ್ನು ಸೇರಿಸಿ ಈ ದಿನ ಒಂದು ಮಹತ್ವದ ವಿಶೇಷ ಮಹಾಸಭೆಯನ್ನು ನಾವು ಕರೆದಿದ್ದೇವೆ. ಈ ಸಭೆಯಲ್ಲಿ ಬಹಳಷ್ಟು ಜನ ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಿಂದ ಹಾಗೂ ಬ್ಯಾಂಗ್ಳೂರು ಮತ್ತು ಶಿವಮೊಗ್ಗದಿಂದ ಈ ಸಭೆಗೆ ಆಗಮಿಸಿದ್ರು. ಅನೇಕ ವಿಚಾರಗಳ ಬಗ್ಗೆ ಕಂಬಳದ ಮುಂದಿನ ಯೋಜನೆ ಯೋಜನೆ ಕಂಬಳವನ್ನು ಯಾವ ರೀತಿ ಇನ್ನಷ್ಟು ನಾವು ಹೆಚ್ಚು ಆಕರ್ಷಣೀಯವಾಗಿ ಮಾಡಬಹುದು ಮತ್ತು ಶಿಸ್ತುಬದ್ಧವಾಗಿ ಸಮಯ ಪಾಲನೆಯೊಂದಿಗೆ ಕಂಬಳವನ್ನು ನಡೆಸುವ ಬಗ್ಗೆ ಕೂಡ ಚರ್ಚೆ ಆಗಿದೆ. ಕಂಬಳಕ್ಕೆ ಒಂದು ವ್ಯವಸ್ಥಿತವಾದಂಥ ಉಪನಿಬಂಧನೆ ಬೈಲಾವನ್ನು ರಚನೆ ಮಾಡುವ ಬಗ್ಗೆ ಕೂಡ ಚರ್ಚೆಯಾಗಿದೆ. ಕಂಬಳದಲ್ಲಿ ವಿಳಂಬ, ಅನಗತ್ಯ ಕೋಣಗಳನ್ನು ಓಡಿಸುವಾಗ, ಕೋಣಗಳನ್ನು ಬಿಡಿಸುವಾಗ, ಕೋಣಗಳು ಗಂತಿಗೆ ಬರುವಾಗ ಅನಗತ್ಯ ವಿಳಂಬ ಆಗಬಾರದು ಎಂಬ ಬಗ್ಗೆ ಕೂಡ ಚರ್ಚೆಯಾಗಿ ಅದಕ್ಕೊಂದು ರೂಪುರೇಷೆಗಳನ್ನು ಸಿದ್ಧಪಡಿಸಿದ್ದೇವೆ. ಈ ಹಗ್ಗ ಕಿರಿಯ ಹಿರಿಯ, ನೇಗಿಲು ಹಿರಿಯ ಕಿರಿಯ ಮತ್ತು ಎಲ್ಲ ವರ್ಗದ ಕೋಣಗಳಿಗೂ ಕೂಡ ಎಷ್ಟೆಷ್ಟು ಸಮಯ ಬಿಡಿಸಲಿಕ್ಕೆ ಬೇಕಾಗ್ತದೆ ಎಂಬುದರ ಬಗ್ಗೆ ಕೂಡ ಚರ್ಚೆಯಾಗಿ ಅದಕ್ಕೊಂದು ಸಮಯವನ್ನು ನಿಗದಿಪಡಿಸುವುದು ಅಂತ ಕೂಡ ನಾವು ಈ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಓಡಿಸುವವರಿಗೆ ಕನಿಷ್ಠ ಎಷ್ಟು ಕೋಣಗಳನ್ನು ಓಡಿಸಬಹುದು ಎಂಬ ಬಗ್ಗೆ ಕೂಡ ಈ ಸಭೆಯಲ್ಲಿ ತೀರ್ಮಾನ ಆಗಿದೆ. ನಾವು ಥರ್ಡ್ ಅಂಪೈರ್ ಮೂಲಕ ಈ ಸಲ ಸೈರನ್ ಮತ್ತು ಗೇಟಿನ ವ್ಯವಸ್ಥೆಯನ್ನು ಕೂಡ ಅಳವಡಿಸುವುದಂತ ಕೂಡ ನಾವು ಈಗಾಗಲೇ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಈ ಸಲ kambala ಬ್ಯಾಂಗ್ಳೂರಿನಲ್ಲಿ ಪ್ರಾರಂಭಗೊಂಡು ಶಿವಮೊಗ್ಗದಲ್ಲಿ, ಮಲೆನಾಡಿನಲ್ಲಿ ಅದು ಅದು ಅಂತಿಮಗೊಳ್ಳಲಿಕ್ಕಿದೆ. ಈ ಸಲ ಬ್ಯಾಂಗ್ಳೂರಿನಲ್ಲಿ ಅಕ್ಟೋಬರ್ ತಿಂಗಳ ಕೊನೆಯ ವಾರದಲ್ಲಿ ನಡೆಸುವುದಂತ ನಮ್ಮ kambala ಸಮಿತಿ ತೀರ್ಮಾನ ಮಾಡಿದ್ದು ಹಾಗೂ ಒಟ್ಟು ಇಪ್ಪತ್ತಾರು ಕಂಬಳಗಳಿಗೆ ನಾವು ದಿನಾಂಕವನ್ನು ಕೊಡಬೇಕಾಗಿದೆ. ಈ ದಿನ ಅದನ್ನು ನಾವು ಅಂತಿಮ ಮಾಡ್ತೇವೆ. ಆ ಕೊನೆಯ kambala ನಾವು ಹತ್ತೊಂಬತ್ತು ನಾಲ್ಕು ಇಪ್ಪತ್ತಾರು ಹತ್ತಕ್ಕೆ ಪ್ರಾರಂಭ ಆದ kambala ಹತ್ತೊಂಬತ್ತು ನಾಲ್ಕಕ್ಕೆ ಅಂತ್ಯಗೊಳ್ಳುತ್ತದೆ. ಆ ಶಿವಮೊಗ್ಗಕ್ಕೆ ನಾವು ಹತ್ತೊಂಬತ್ತು ನಾಲ್ಕಕ್ಕೆ ದಿನಾಂಕ ಗೊತ್ತುಪಡಿಸಿದ್ದೇವೆ.
ಆದ್ರಿಂದ ಎಲ್ಲ ಕಂಬಳಗಳ ವ್ಯವಸ್ಥಾಪಕರುಗಳಿಗೂ ನಾವು ತಿಳಿಸಿದ್ದೇವೆ, ಅತ್ಯಂತ ವ್ಯವಸ್ಥಿತವಾಗಿ ಕಂಬಳಗಳನ್ನು ನಡೆಸಬೇಕು, kambala ಶಿಸ್ತುಬದ್ಧವಾಗಿ ಆಗಬೇಕು. ಕೋಣದ ಯಜಮಾನರುಗಳು ಸಂಪೂರ್ಣವಾಗಿ ನಮ್ಮ ಕಂಬಳದ ವ್ಯವಸ್ಥಾಪಕರುಗಳಿಗೆ ಸಹಕಾರ ನೀಡಬೇಕು. ಅವರೇ ಕೋಣದ ಯಜಮಾನರುಗಳು ಪ್ರತಿ ಕೋಣ ವ್ಯವಸ್ಥಾಪಕರು ಕೂಡ ವಿಶೇಷವಾದಂತಹ ಗೌರವವನ್ನು ಕಂಬಳಗಳಲ್ಲಿ ನೀಡಬೇಕು ಅಂತ ಕೂಡ ತೀರ್ಮಾನವನ್ನು ಮಾಡಿದ್ದೇವೆ. ಆದ್ರಿಂದ ಸರ್ಕಾರದಿಂದ ಸಿಗುವಂತಹ ಅನುದಾನ ಈ ಪ್ರಸಕ್ತ ವರ್ಷ ನಮಗೆ ಅನುದಾನದ ವಿಳಂಬ ಆಗಿದೆ ಬರುವಲ್ಲಿ. bengaluru ಕಂಬಳಕ್ಕೆ ಸರ್ಕಾರ ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಗೊಳಿಸಿದೆ. ಉಪ್ಪಿನಂಗಡಿ ಕಂಬಳಕ್ಕೆ ಹತ್ತು ಲಕ್ಷ, ಪುತ್ತೂರು ಕಂಬಳಕ್ಕೆ ಐದು ಲಕ್ಷ ಅನುದಾನ ಬಿಡುಗಡೆ ಮಾಡಿದೆ. ನಾವು ಉಳಿದ ಎಲ್ಲ ಇಪ್ಪತ್ತ ನಾಲ್ಕು ಕಂಬಳಕ್ಕೂ ಕೂಡ ಸರಿಸಮಾನವಾಗಿ ಅನುದಾನವನ್ನು ನೀಡಬೇಕು ಅಂತ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಹೋಗಿ ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಮಾನ್ಯ ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಟೇಲ್ ಹತ್ರ, ನಮ್ಮ ಸ್ಪೀಕರ್ ಆದಂತಹ ಯು ಟಿ ಖಾದರ್ ಮೂಲಕ ಒಂದು ವಿಶೇಷ ಸಭೆಯನ್ನು ಮಾಡಿ ಎಲ್ಲ ಕಂಬಳಕ್ಕೂ ಕೂಡ ಐದೈದು ಲಕ್ಷ ಅನುದಾನವನ್ನು ಬಿಡುಗಡೆಗೊಳಿಸುವ ಬಗ್ಗೆ ಒಂದು ಅಂತಿಮವಾಗಿ ಮುಖ್ಯಮಂತ್ರಿಗಳ ಮೂಲಕ ನಾವು ಆದೇಶವನ್ನು ಮಾಡಬೇಕು ಅಂತ ಒತ್ತಡ ಹಾಕಿದ್ದೇವೆ. ಆದಷ್ಟು ಶೀಘ್ರ ಅನುದಾನ ಬಿಡುಗಡೆ ಆಗುವಂತ ಸಂಭವ ಇದೆ. ಅದರೊಟ್ಟಿಗೆ ಈ ಸಲ ಕಂಬಳಗಳ ಸಂಖ್ಯೆ ಜಾಸ್ತಿ ಆಗಿದೆ, ಇಪ್ಪತ್ತಾರು kambala ಆಗಿದೆ. ಆದ್ರಿಂದ ನಮ್ಮ kambala ಸಮಿತಿಗೆ ಒತ್ತಡ ಕೂಡ ಜಾಸ್ತಿ ಆಗಿದೆ. ಈ ದಿನಾಂಕವನ್ನು ಕೊಡುವಾಗ ಒಂದಿಷ್ಟು ಗೊಂದಲಗಳು ಆಗ್ತದೆ, ಅದನ್ನೆಲ್ಲ ಸರಿಪಡಿಸಬೇಕಾದ್ರೂ ಸ್ವಲ್ಪ ವಿಳಂಬ ಆಗಿದೆ. ನಾವು ನಾಳೆ ನಿಮ್ಗೆಲ್ಲ ವ್ಯವಸ್ಥಿತವಾಗಿ ಆ ಪಟ್ಟಿಯನ್ನು ಪತ್ರಿಕಾ ಮಾಧ್ಯಮದವರಿಗೆ ನಾಳೆ ಬೆಳಿಗ್ಗೆ ಒದಗಿಸ್ತೇವೆ. ಇದನ್ನ ಎಷ್ಟೊತ್ತಾದರೂ ಆ ಎಲ್ಲ ಯಾವ ಯಾವ kambala ಯಾವ ಯಾವ ದಿನಾಂಕ ಅಂತ ಎಲ್ಲ kambala ಕೂಡ ದಿನ ನಿಗದಿ ಆಗಿದೆ. ಒಂದು ಮೂರು ಕಂಬಳಗಳಲ್ಲಿ ಸ್ವಲ್ಪ ಗೊಂದಲ ಇದೆ, ಅದನ್ನು ನಿವಾರಿಸಿ ನಾಳೆ ನಿಮಗೆ ಅದರ ಪಟ್ಟಿಯನ್ನು ನೀಡಲಿಕ್ಕಿದ್ದೇವೆ. ಈಗಾಗಲೇ ವೇದಿಕೆಯಲ್ಲಿ ನಮ್ಮ kambala ಸಮಿತಿಯ ಗೌರವಾಧ್ಯಕ್ಷರಾದಂಥ ರೋಹಿತ್ ಹೆಗಡೆ ಎರ್ಮಾಳ್ ಅವರು, ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ನೆರೆಗಾಣ ಕಂಬಳದ ವ್ಯವಸ್ಥಾಪಕರಾದಂಥ ಪ್ರಶಾಂತ್ ಕಾಜಲ್ರವರು, ನಮ್ಮ ಇನ್ನೊಬ್ಬರು ಉಪಾಧ್ಯಕ್ಷರು ಹಿರಿಯರಾದಂಥ ನವೀನ್ ಚಂದ್ರ ಆಳ್ವರವರು, ಕೋಣದ ಯಜಮಾನರು ಮತ್ತು ನಮ್ಮ ಓಮಂಜೂರು ಕಂಬಳದ ವ್ಯವಸ್ಥಾಪಕರು, ಜಪ್ಪು ಕಂಬಳದ ವ್ಯವಸ್ಥಾಪಕರು ನಮ್ಮ ಸಮಿತಿಯ ಹಿರಿಯ ಪದಾಧಿಕಾರಿಯಾದ ಅನಿಲ್ ಶೆಟ್ಟಿ ಅವರು, ನಮ್ಮ ಕೋಣದ ಯಜಮಾನರು ನಮ್ಮ ಉಪಾಧ್ಯಕ್ಷರಾದಂಥ ಶ್ರೀಕಾಂತ್ ಭಟ್ ನಂದಳಿಕೆ ಅವರು, ನಮ್ಮ ಕೋಶಾಧಿಕಾರಿ ಅಂತ ನಮ್ಮ ಚಂದ್ರ ಸಾಧು ಸನಿಲ್ರವರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂಥ ಲೋಕೇಶ್ ಶೆಟ್ಟಿ ಮುಚ್ಚೂರು ಕಲ್ಪುಡೆಯವರು, ನಮ್ಮ ತೀರ್ಪುಗಾರರ ಸಂಚಾಲಕರಾದಂಥ ವಿಜಯಕುಮಾರ್ ಕಲ್ಲಿನಮನೆಯವರು, ನಮ್ಮ Kambala ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ಪಿ ಎಲ್ ಶೆಟ್ಟಿಯವರು ಹಾಗೂ ವಿವಿಧ ಕಂಬಳದ ವ್ಯವಸ್ಥಾಪಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಕಂಬಳಕ್ಕೆ ತೊಡಕಾದಾಗ, ನಮ್ಮ ಕಂಬಳಕ್ಕೆ ತೊಂದರೆ ಆದಾಗ ನಮಗೆಲ್ಲ ಶಕ್ತಿ ತುಂಬಿದವರು ಪತ್ರಿಕಾ ಮಾಧ್ಯಮದವರು. ಆದ್ರಿಂದ ನಿಮ್ಮ ಸಹಕಾರ ಕಂಬಳಕ್ಕೆ ಸದಾ ಇದ್ದೇ ಇದೆ. ಕಂಬಳವನ್ನು ಇನ್ನಷ್ಟು ನೀವು ಪ್ರತಿ ಸಲ ಕಂಬಳದ ಏನಾದರೂ ಹೊಸ ವಿಚಾರಗಳಿದ್ದಾಗ ಒಂದು ಹೊಸ ಆರ್ಟಿಕಲ್ ಅನ್ನು ಮಾಡಿ ಪ್ರಚಾರ ಕೊಡ್ತೀವಿ. ಆದ್ರಿಂದ ನಿಮ್ಮಿಂದಾಗಿ Kambala ಇವತ್ತು ಶಿವಮೊಗ್ಗದವರು ನಮಗೂ ನಿಮ್ಮ Kambala ಬೇಕು ಅಂತ ಕೇಳಿಕೊಂಡು ಬಂದಿದ್ದಾರೆ. ಅದನ್ನ ಮಲೆನಾಡಲ್ಲೂ ಮಾಡಬೇಕು ನಿಮ್ಮ Kambala, ಕಾಂತಾರದ ಮೂಲಕ Kambala ಒಳ್ಳೆಯ ದೇಶ ವಿದೇಶಗಳಲ್ಲಿ ಪ್ರಚಾರ ಆಗಿದೆ ಅಂತ ಇವತ್ತು ಶಿವಮೊಗ್ಗದವರು ಹೇಳಿದರು. Bengaluru Kambala ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ನಮ್ಮ ರಾಜಕಾರಣಿಗಳು, ನಮ್ಮನ್ನು ಆಳುವಂತಹ ಸರ್ಕಾರಗಳು ಕೂಡ Kambala ಅಂದ್ರೆ ಏನು ಅಂತ ಏನೋ ಒಂದು ತಿಳ್ಕೊಂಡಿದ್ದಾರೆ. ಆದ್ರಿಂದ ಈ ಕಂಬಳಕ್ಕೆ ವಿಶೇಷ ಮಹತ್ವ ಬಂದಿದೆ. Kambala ಕ್ರೀಡಾ ಪ್ರಾಧಿಕಾರದಲ್ಲೂ ಕೂಡ ಸೇರ್ಪಡೆಗೊಂಡಿದೆ. ಆದ್ರಿಂದ ಈ Kambala ಇನ್ನಷ್ಟು ಯಶಸ್ವಿ ಆಗಬೇಕು, ಎಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಗೆಲ್ಲರಿಗೂ ವಂದಿಸಿ, ತಮ್ದು ಏನಾದರೂ ವಿಚಾರಗಳಿದ್ರೆ ತಾವು ಕೇಳ್ಬೋದು. ಸಾರಿ, ಪಿಲಿಕುಳದಲ್ಲಿ ಈ ಸಲ ನಾವು ಮಾನ್ಯ ಮಂಜುನಾಥ್ ಭಂಡಾರಿ ಅವರು ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವ ಮಾಡಿ ಈ ಹಿಂದೆ ನಡೆದಿರುವಂತಹ ಪಿಲಿಕುಳದ ಕಂಬಳವನ್ನು ಮತ್ತೆ ಪುನರಾರಂಭಿಸಬೇಕು, ಇದು ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ನಡೀಬೇಕು ಅಂತ ಕೂಡ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಯವರು ಪೂರಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ, ನಮ್ಮನ್ನು ಕರೆದು ಮಾತಾಡಿದ್ದಾರೆ. ಪಿಲಿಕುಳದಲ್ಲಿ Kambala ಸಹಿತ ತುಳುನಾಡ ವೈಭವ ಎಂಬ ಒಂದು ವಿಶಿಷ್ಟ ಕಾರ್ಯಕ್ರಮದೊಂದಿಗೆ ನಾಲ್ಕು ದಿನಗಳ ಕಾರ್ಯಕ್ರಮ ಮಾಡಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡುವ ರೀತಿಯಲ್ಲಿ ಅದನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ನಾವು ಎರಡು ಎಕರೆ ಜಾಗ Kambala ಸಮಿತಿಗೆ ನೀಡಬೇಕು ಅಂತ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೇವೆ. ಒಂದು Kambala ಭವನ ರಚನೆ ಮಾಡಬೇಕು, ಕಂಬಳದಲ್ಲಿ ಉನ್ನತ ತರಬೇತು ಒಂದು ಕೇಂದ್ರ ಆಗಬೇಕು, ಕಂಬಳದ ಪರಿಕರಗಳ ವಸ್ತು ಪ್ರದರ್ಶನ ಆಗಬೇಕು ಅಲ್ಲಿ ಅಂತ ಕೂಡ ಒಂದು ಮನವಿ ಮಾಡಿದ್ದೇವೆ. ಅದಕ್ಕೂ ಕೂಡ ಸ್ಪಂದನೆ ಕೊಡುವಂತ ನಿರ್ಧಾರವನ್ನು ಕೈಗೊಂಡಿದ್ದಾರೆ.